ಹಲೋ ಗೈಸ್, ಇದು ನೋಡಿ ಮಾರ್ನಿಂಗ್ ಮಾರ್ನಿಂಗು ನಾನು ಎವರಿಡೇ ತಗೊಳ್ಳೋ ಡ್ರಿಂಕ್ ಇದು ಆ್ಯಕ್ಚುಲಿ. ಸೊ ಇದರಲ್ಲಿ ನಾನು ಏನು ಹಾಕಿದ್ದೀನಿ ಅಂದರೆ ಕ್ಯಾರೆಟು, ಬೀಟ್ರೋಟು, ಟೊಮೊಟೊ ಆ್ಯಂಡ್ ಅಲ್ಸಿ ಸೀಡ್ಸ್ ಬರುತ್ತಲ್ವ, ಸೊ ಅದನ್ನು ಹಾಕಿದ್ದೀನಿ. ಸೊ ಆ್ಯಕ್ಚುಲಾಗಿ ನಾನು ಈ ಡೆಟಾಕ್ಸ್ ಡ್ರಿಂಕ್ನ ಎವ್ರಿ ಡೇ ಕುಡಿತಾ ಇದ್ದೆ. ಸೊ ಬಿಫೋರ್ ಪ್ರೆಗ್ನೆಂಟ್ ಆಲ್ಸೋ ನಾನು ಎವ್ರಿ ಡೇ ಕುಡಿತಿದ್ದೆ. ಯಾಕಂತಂದರೆ ಇದು ತುಂಬ ಹೆಲ್ತ್ಗೆ ಒಳ್ಳೆಯದು. ಸೊ ನಾವು ಮಾರ್ನಿಂಗ್ ಎದ್ದ ತಕ್ಷಣ ಕಾಫಿ, ಟೀ ಅದನ್ನು ಕುಡಿಯೋ ಬದಲಿಗೆ ಇದು ಕುಡಿದ್ರೆ ಅಂತೂ ಫುಲ್ ಒಳ್ಳೆಯದು. ಯಾಕಂತಂದರೆ ನಾನು ಪ್ರೆಗ್ನೆಂಟ್ ಮುಂಚೆ ಕುಡಿತಾ ಇದ್ದೆ, ನನಗೆ ಒಳ್ಳೆ ತುಂಬ ರಿಸಲ್ಟ್ ಇದರಲ್ಲಿ ಕಾಣಿಸ್ತು. ಆ್ಯಂಡ್ ಆಫ್ಟರ್ ಪ್ರೆಗ್ನೆಂಟೂ ನಾನು ಕಂಟಿನ್ಯೂ ಮಾಡಿದೆ ಇದನ್ನು. ಸ್ವಲ್ಪ ದಿನ ಅಂದರೆ ಒಂದು ತ್ರೀ ಮಂತ್ ಫೋರ್ ಮಂತ್ವರೆಗೂ ವಾಮಿಟಿಂಗ್ಸ್ ಇರುತ್ತಲ್ವ, ಸೊ ಆ ಟೈಮಲ್ಲಿ ನನಗೆ ಅದು ಆಗ್ತಾ ಇರಲಿಲ್ಲ. ಸೊ ಆವಾಗಲೂ ನಾನು ಯಾವಾಗಲೂ ಎವ್ರಿ ಡೇ ಕುಡಿತಿದ್ದೆ. ಸೊ ಸಮ್ ಡೇಸ್ ಅದು ವಾಮಿಟ್ಸ್ ಆಗ್ತಾಯಿತ್ತು, ಸಮ್ ಡೇಸ್ ಇರ್ತಾಯಿತ್ತು. ಸೊ ರಿಸಲ್ಟ್ ಮಾತ್ರನೂ ತುಂಬ ಹಾಸಮಾಗಿರುತ್ತೆ ಇದರಲ್ಲಿ. ಸೊ ಆಮೇಲೆ ಸ್ವಲ್ಪ ದಿನ ಗ್ಯಾಪ್ ಬಿಟ್ಟಿದ್ದೆ, ಸ್ವಲ್ಪ ದಿನ ಅಂತೂ ಬೀಟ್ರೋಟ್ ಅಂದ್ರೇ ಆಗ್ತಾ ಇರಲಿಲ್ಲ, ಆ ಥರ ಆಗಿತ್ತು. ಈಗ ಇದು ತುಂಬ ಒಳ್ಳೆಯದಲ್ವ ಡೆಟಾಕ್ಸ್ ಡ್ರಿಂಕ್. ಆ್ಯಂಡ್ ಇದನ್ನು ನಾವು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ಗೆ ಎಂಪ್ಟಿ ಸ್ಟಮಕಲ್ಲಿ ಕುಡಿತೀವಲ್ಲ, ನಿಜವಾಗ್ಲೂ ಅಂದರೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಆ್ಯಂಡ್ ತುಂಬ ಅಂದರೆ ತುಂಬ ಇದು ನಮ್ಮ ಬಾಡಿಯಲ್ಲಿ ತುಂಬ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಯಾಕಂತಂದರೆ ಪ್ರೆಗ್ನೆಂಟ್ ವುಮೆನ್ಸ್ಗೆ ಆಲ್ಮೋಸ್ಟ್ ಒಂದು ಫಿಫ್ತ್ ಮಂತ್ ಇಲ್ಲ ಸಿಕ್ಸ್ ಮಂತ್ ಸ್ಟಾರ್ಟ್ ಆದಮೇಲೆ ಎಲ್ಲರಿಗೂ ಲೈಕ್ ಕಾನ್ಸ್ಟಿಪೇಷನ್ ಅನ್ನೋದು ಕಾಮನಾಗಿ ಬರುತ್ತೆ ಪ್ರೆಗ್ನೆಂಟ್ ಲೇಡೀಸ್ಗೆ. ಸೊ ಅಂಥವರು ಇದನ್ನು ಕುಡ್ದು ನಿಜವಾಗ್ಲೂ ಕುಡಿದ್ರೆ ಫುಲ್ ಮೋಷನ್ ಕ್ಲಿಯರ್ ಆಗುತ್ತೆ. ನಾರ್ಮಲಾಗಿ ಕಾನ್ಸ್ಟಿಪೇಷನ್ ಇರೋ ಯಾವ ಪ್ರೆಗ್ನೆಂಟ್ ಲೇಡೀಸೂ ಅಷ್ಟೇ ಕುಡಿಬೋದು. ಸ್ವಲ್ಪ ಜನಕ್ಕೆ ಅಭ್ಯಾಸ ಇಲ್ಲ ಅಂತಂದರೆ ಮಾತ್ರ ಇದನ್ನ ಕುಡಿಯೋಕ್ಕಾಗಲ್ಲ. ಅಭ್ಯಾಸ ಇರೋರು ಇಲ್ಲ ನಾನು ಕುಡಿಲೇಬೇಕು ಹೆಲ್ತ್ಗೆ ಒಳ್ಳೆಯದು ಅನ್ನೋರು ಕುಡಿದ್ರೆ ಅಂತೂ ತುಂಬಾ ಬೆನಿಫಿಟ್ಸ್ ಇದ್ದಾವೆ. ಇನ್ನೊಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಕಾನ್ಸ್ಟಿಪೇಷನ್ ಇರಬಾರ್ದು ಅಂತ ಹೇಳ್ತಾರೆ. ಸೊ ನಮಗೆ ಫ್ರೀಯಾಗಿ ಮೋಷನ್ಸ್ ಆಗಬೇಕು ಆವಾಗ, ಯಾಕಂತಂದರೆ ಫ್ರೀಯಾಗಿ ಮೋಷನ್ ಆಗಿಲ್ಲ, ಕಾನ್ಸ್ಟಿಪೇಷನ್ ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ನಾವು ಪ್ರೆಷರ್ ಮಾಡಿ ಮೋಷನ್ ಮಾಡಬೇಕಾಗತ್ತೆ. ಸೊ ಪ್ರೆಷರ್ ಮಾಡಿ ಮೋಷನ್ ಮಾಡುವಾಗ if in case ಕೆಲವರಿಗೆ ಶಾರ್ಟ್ ಸರ್ವಿಕ್ಸ್ ಇರುತ್ತೆ, ಸೊ ಆ ರೀತಿ ಎಲ್ಲ ಇದ್ದರೆ ಓಪನ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಡಾಕ್ಟರ್ಸೇ ಅಡ್ವೈಸ್ ಮಾಡ್ತಾರೆ. ಸೊ ಮೋಷನ್ ಫ್ರೀ ಆಗಿರಬೇಕು ಅಂತ. ಕಾನ್ಸ್ಟಿಪೇಷನ್ ಇದೆ ಅಂತಂದರೆ ಅದಕ್ಕೆ ಸಪ್ರೇಟಾಗಿ ಒಂದು ಟಾನಿಕ್ಕೂ ಬೇಕಾದರೆ ಬರ್ಕೊಡ್ತಾರೆ ಡಾಕ್ಟ್ರು. ಅದನ್ನು ನೀವು ನೈಟು ಊಟ ಆದಮೇಲೆ ಒಂದು ಒಂದು ಮುಚ್ಚಳ ಆಗೋ ಅಷ್ಟು ಕುಡಿದ್ಬಿಟ್ಟು ಮಲ್ಕೊಂಡ್ರೆ ಮಾರ್ನಿಂಗ್ ಫ್ರೀ ಆಗಾಗತ್ತೆ. ಅದಕ್ಕಿಂತ ಹೇಳ್ತಾ ಇದ್ದೀನಿ, ಇದು ತುಂಬ ಬೆಟರ್ ವೇ ಅಂತ ಹೇಳ್ಬೋದು. ಡೈಲಿ ಮಾರ್ನಿಂಗ್ ಕುಡಿದ್ರೆ ಇದು ಹೆಲ್ತ್ಗೂ ಒಳ್ಳೆಯದು ಒಂದು ಆ್ಯಂಡ್ ಕಾನ್ಸ್ಟಿಪೇಷನ್ ಕೂಡ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ, ಮೋಷನ್ ಫ್ರೀ ಆಗಿರುತ್ತೆ. ಸೊ I hope ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.